Underworld ದುನಿಯಾದಲ್ಲಿ ರಾನಿಯಾಗಿ ಎಂಟ್ರಿ ಆಗ್ತಿರೋ ಕಿರಣ್ ರಾಜ್.
ಯಾರೇ ಅದು ರಾನಿ?
ರಾನಿ ಅಂದ್ರೆ ರಾನಿ ಅಲ್ಲ.
ಆಕ್ಷನ್ ದೃಶ್ಯಕ್ಕೆ ಮೆಚ್ಚುಗೆ, ನಾಳೆ ಬಿಗ್ ಓಪನಿಂಗ್ ಪಡೆದುಕೊಳ್ಳುವ ನಿರೀಕ್ಷೆ.
ದುನಿಯಾದಲ್ಲಿ ಬೆಳಿಬೇಕು ಅಂದ್ರೆ ದುಡಿಬೇಕು, ಅಂಡರ್ ವರ್ಲ್ಡ್ ಅಲ್ಲಿ ಬೆಳಿಬೇಕು ಅಂದ್ರೆ ಹೊಡಿಬೇಕು.
Handsome hero Kiran Raj gangster ಕಥೆಯಲ್ಲಿ ಮಿಂಚಲು ರೆಡಿ.
ನಾವು ಬೀಚಲ್ಲಿದ್ದೀವಿ, ಸುನಾಮಿ ಬರ್ತಿದೆ ಅಂದ್ರೆ ಹೆದರ್ಲೇಬೇಕು.
ಕನ್ನಡತಿ ಧಾರಾವಾಹಿ ಮೂಲಕ ಮನೆ ಮಾತಾಗಿದ್ದ ಕಿರಣ್ ರಾಜ್ ಈಗ ಬೆಳ್ಳಿ ತೆರೆಯಲ್ಲಿ ಮಿಂಚುತ್ತಾ ಇದ್ದು, ಸದ್ಯ ರಾಣಿ ಚಿತ್ರದ ಮೂಲಕ ಸದ್ದು ಮಾಡ್ತಿದ್ದಾರೆ. ಈ ಸಿನಿಮಾವು ಚಿತ್ರೀಕರಣದ ಹಂತದಲ್ಲಿಯೇ ಒಂದಷ್ಟು ಹೈಪ್ ಕ್ರಿಯೇಟ್ ಮಾಡಿತು. ಟೈಟಲ್ ಲಾಂಚ್ ಕೂಡ ವಿಭಿನ್ನವಾಗಿತ್ತು. ಕಿರಣ್ ರಾಜ್ ಹುಟ್ಟುಹಬ್ಬದ ದಿನವೇ ಸಿನಿಮಾದ ಟೀಸರ್ ಕೂಡ ಬಿಡುಗಡೆಯಾಗಿದ್ದು, ಹ್ಯಾಂಡ್ಸಮ್ ನಟನ ಭರ್ಜರಿ ಆಕ್ಷನ್ ದೃಶ್ಯಗಳನ್ನು ನೋಡಿದವರೆಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಇನ್ನೇನಿದ್ರೂ ನಾಳೆ ಬೆಳ್ಳಿತೆರೆ ಮೇಲೆ ಮಿಂಚಲು ಒಂದು ಹೆಜ್ಜೆ ಅಷ್ಟೇ ಬಾಕಿ ಇದೆ.
Sir is a notorious rowdy.
ನಾನ್ ಕೊಡೋ ಟ್ವಿಸ್ಟ್ಗೆ ಅಂಡರ್ ವರ್ಲ್ಡ್ ಅಲ್ಲ, ಅವನಿ ವರ್ಲ್ಡ್ನೇ ಬಿಟ್ಟು ಹೋಗ್ಬಿಡ್ಬೇಕು.
ಹೌದು, ಕಿರಣ್ ರಾಜ್ ಕನ್ನಡತಿ ಮಾತ್ರವಲ್ಲ, ಅದಕ್ಕೂ ಹಿಂದೆ ಕನ್ನಡ ಹಾಗೂ ಹಿಂದಿ ಕಿರುತೆರೆಯಲ್ಲಿ ಒಂದಷ್ಟು ಗಮನ ಸೆಳೆಯುವ ಪಾತ್ರ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಪಂಚಿಂಗ್ ಡೈಲಾಗ್ಗಳ ಮೂಲಕ ಅಭಿಮಾನಿಗಳನ್ನ ಸೆಳೆಯುತ್ತಾ ಇದ್ದ ಕಿರುತೆರೆ ನಟ ಈಗ ರಾನಿಯಲ್ಲಿ ಪಕ್ಕಾ ಆಕ್ಷನ್ ಹೀರೋ ಆಗಿ ಕಣಕ್ಕಿಳಿದಿದ್ದಾರೆ.
ಎಲ್ಲೆಲ್ಲಿಂದನೋ ಎದ್ದು ಬಂದವನಲ್ಲ ಕಣಲೇ, ಇದ್ದಲ್ಲೆಲ್ಲ ಗೆದ್ದು ಬಂದವನು.
ಎಸ್, ಈ ಡೈಲಾಗ್ ಕೇಳಿದ್ರಲ್ಲ, ಎಲ್ಲೆಲ್ಲಿಂದಾನೋ ಎದ್ದು ಬಂದವನಲ್ಲ ಲೇ, ಇದ್ದಲ್ಲೆಲ್ಲ ಗೆದ್ದು ಬಂದವನು ಅನ್ನೋ ಮಾಸ್ ಡೈಲಾಗ್ಗೆ ಫ್ಯಾನ್ಸ್ ಈಗಾಗ್ಲೇ ಫಿದಾ ಆಗಿದ್ದಾರೆ. ಆ ಪ್ರಕಾರ ಸಿನಿಮಾ ಶೀರ್ಷಿಕೆಯಾದ ರಾಣಿ ಎಂದರೆ ರೂಲರ್ ಎಂದರ್ಥ. ಇದೊಂದು ಗ್ಯಾಂಗ್ಸ್ಟರ್ ಕಥೆಯಾಗಿದ್ದು, ಕಿರಣ್ ರಾಜ್ ಅವರು ಸಿಕ್ಕಾಪಟ್ಟೆ ಮಾಸ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರಿಗೆ ಕ್ಲಾಸ್ ಆಡಿಯನ್ಸ್ ಸಹ ಇದ್ದು, ಅವರನ್ನ ಮನಸ್ಸಿನಲ್ಲಿಟ್ಕೊಂಡು ಕತೆ ಮಾಡಿರುವ ಡೈರೆಕ್ಟರ್ ವರ್ಷಗಟ್ಟಲೆ ಕುಳಿತು ಸ್ಕ್ರಿಪ್ಟ್ ಮಾಡಿದ್ರಂತೆ. ಸಿನಿಮಾದಲ್ಲಿ ಚಿತ್ರಕಥೆ ಸೇರಿದಂತೆ ಎಲ್ಲವೂ ಬಹಳ ಉತ್ತಮವಾಗಿ ಮೂಡಿಬಂದಿದ್ದು, ಇದು ಅರ್ಜೆಂಟ್ ಅಡುಗೆ ಅಲ್ಲ, ತಾಳ್ಮೆಯಿಂದ ರಸವತ್ತಾಗಿ ತಯಾರಾದ ಸಿನಿಮಾ. ಹೀಗಾಗಿ ವಿಭಿನ್ನ ಶೈಲಿಯ ಚಿತ್ರ ಇದಾಗುತ್ತದೆ ಎಂದು ನಿರ್ದೇಶಕ ಗುರುತೇಜ್ ಶೆಟ್ಟಿ ಭರವಸೆ ಇಟ್ಕೊಂಡಿದ್ದಾರೆ. ಇನ್ನು ಕತೆ ಬರೆದಾಗ ಇದಕ್ಕೊಂದು ಮಾಸ್ ಟೈಟಲ್ ಬೇಕು ಎಂದು ರಾಣಿ ಎಂಬುದನ್ನ ಫೈನಲ್ ಮಾಡಿರುವ ಚಿತ್ರತಂಡ ಕಂಪ್ಲೀಟ್ ಆಕ್ಷನ್ ಸಿನಿಮಾ ಎಂದುಕೊಂಡ್ರೂ ಒಳಗೆ ಸಂಬಂಧಗಳ ನಡುವಿನ ಕತೆ ಇದೆ. ಈ ಸಿನಿಮಾದಲ್ಲಿ ಕಿರಣ್ ರಾಜ್ಗೆ ಮೂವರು ನಾಯಕಿಯರಿದ್ದು, ಅಪೂರ್ವ, ಸಮೀಕ್ಷಾ, ರಾಧ್ಯ ಅವರ ಜೊತೆ ಕಿರಣ್ ರಾಜ್ ಡ್ಯೂಯೆಟ್ ಹಾಡಲಿದ್ದಾರೆ. ಮೂವರು ನಾಯಕಿಯರು ಇರೋದ್ರಿಂದ ಸಿನಿಮಾದಲ್ಲಿ ಲವ್ ಸ್ಟೋರಿಯೂ ಇದೆ. ಬಿ ಸುರೇಶ್, ರವಿಶಂಕರ್, ಮೈಕೋ ಶಂಕರ್, ಧರ್ಮಣ್ಣ ಕಡೂರ್, ಸೂರಿ, ಚೇತನ್, ಶ್ರೀನಿವಾಸ್ ಪ್ರಭು, ಉಮೇಶ್ ಹೀಗೆ ದೊಡ್ಡ ತಾರಾಗಣವೇ ಚಿತ್ರದಲ್ಲಿದೆ.
ಒಟ್ನಲ್ಲಿ ಟೀಸರ್ ನೋಡಿದ ಕಿರಣ್ ರಾಜ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿ ಉತ್ತಮ ಕಮೆಂಟ್ ಮಾಡಿದ್ರು. ಅದರಂತೆಯೇ ರಾಣಿ ಸಿನಿಮಾ ನಾಳೆ ರಾಜ್ಯಾದ್ಯಂತ ಬಿಡುಗಡೆಯಾಗ್ತಿದ್ದು, ಬಿಗ್ ಓಪನಿಂಗ್ ಪಡೆದುಕೊಳ್ಳುವ ಎಲ್ಲಾ ನಿರೀಕ್ಷೆಗಳು ಇವೆ. Entertainment bureau, Janashakti news, Bengaluru.